ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಓಂ ಶ್ರೀ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಕೂಡ ಚಂದ್ರಶೇಖರ್ ಮಾಡುವಂತಹ ಆತ್ಮೀಯ ನಮಸ್ಕಾರಗಳು. ಎಲ್ಲರಿಗೂ ಕೂಡ Jyothirmaya Nadi Astrology YouTube ಚಾನಲ್ಗೆ ಸ್ವಾಗತವನ್ನು ಬಯಸ್ತಾ, ಈ ದಿನ ನಾವು ವಿಶೇಷವಾಗಿ ಹಿಟ್ಟಿನ ದೀಪವನ್ನು ಹಚ್ಚೋದ್ರಿಂದ ಯಾವೆಲ್ಲ ಶುಭ ಫಲಗಳನ್ನು ಪಡಿಬೋದಾಗಿರುತ್ತೆ ಮತ್ತು ಯಾರು ವಿಶೇಷವಾಗಿ ಹಿಟ್ಟಿನ ದೀಪವನ್ನು ಹಚ್ಚಬೇಕಾಗುತ್ತೆ ಅನ್ನುವಂತಹ ಒಂದು ವಿಚಾರಗಳನ್ನು ನಾವು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡೋಣ. ನೋಡಿ, ಜಾತಕದಲ್ಲಿ ಯಾರಿಗೆ ಸರ್ಪದೋಷ ಅಥವಾ ನಾಗದೋಷ ಇರುವಂತಹ ಜಾತಕರು ತಪ್ಪದೇ ಹಿಟ್ಟಿನ ದೀಪವನ್ನು ಹಚ್ಚೋದ್ರಿಂದ ಅವರಿಗೆ ವಿಶೇಷವಾದಂತಹ ಒಂದು ಶುಭ ಫಲಗಳು ದೊರೆಯುವಂತಹ ಒಂದು ವಿಶೇಷತೆ ಇರುತ್ತೆ. ಇನ್ನು ನೋಡಿ, ಅಂತಹ ಜಾತಕರು ನಾಗರಕಟ್ಟೆ ಆಗಿರ್ಬೋದು ಅಥವಾ ನಾಗದೇವತೆಗಳ ಮುಂದೆ ಮಂಗಳವಾರ ಅಥವಾ ಷಷ್ಠಿಯ ದಿನ ಹಿಟ್ಟಿನ ದೀಪವನ್ನು ಬೆಳಗೋದ್ರಿಂದ ಅವರಿಗೆ ವಿಶೇಷವಾದಂತಹ ಒಂದು ಶುಭ ಫಲ ದೊರೆಯುವಂಥದ್ದು. ಇನ್ನು ಬೆಳಗಿ ಆರತಿ ಮಾಡುವುದರ ಮೂಲಕ ಸರ್ಪದೋಷ ಮತ್ತು ನಾಗದೋಷಗಳನ್ನು ಕಡಿಮೆ ಮಾಡ್ಕೊಳ್ಬೋದಾಗಿರುತ್ತೆ. ಅದೇ ರೀತಿ ವಿವಾಹ ವಿಚಾರಗಳಲ್ಲಿ ಅವರಿಗೆ ಬಹಳಷ್ಟು ಪ್ರಗತಿ ಉಂಟಾಗಿ ಶೀಘ್ರವಾಗಿ ವಿವಾಹ ಆಗುವಂತಹ ಒಂದು ಯೋಗ ಅವರಿಗೆ ಸಿದ್ಧಿಯಾಗುತ್ತೆ. ಮತ್ತು ಅವರ ಒಂದು ಯಾವುದೇ ಒಂದು ವ್ಯಾಪಾರ ವ್ಯವಹಾರ ಆಗಿರ್ಬೋದು ಅಥವಾ ಅವರ ಒಂದು ಕಾರ್ಯಗಳಲ್ಲಿ ಅಡೆತಡೆಗಳೇನಾದರೂ ಬರ್ತಾ ಇದ್ದರೆ ಹಿಟ್ಟಿನ ದೀಪವನ್ನು ನಾಗದೇವತೆಗಳಿಗೆ ಬೆಳಗುವುದರ ಮೂಲಕ ಅವರ ಒಂದು ಸರ್ಪದೋಷ ಮತ್ತು ನಾಗದೋಷಗಳನ್ನು ಕಡಿಮೆ ಮಾಡಿಕೊಂಡು ಜೀವನದಲ್ಲಿ ಪ್ರಗತಿಯನ್ನು ಸಾಧಿಸ್ಬೋದಾಗಿರುತ್ತೆ. ಇನ್ನು ನೋಡಿ, ಹಿಟ್ಟಿನ ದೀಪವನ್ನು ವಿಶೇಷವಾಗಿ ಗ್ರಾಮ ದೇವತೆ ಇನ್ನು ಶಕ್ತಿ ದೇವತೆಗಳ ಮುಂದೆ ಬೆಳಗುವಂತಹ ಒಂದು ಕ್ರಿಯೆಗಳು ಬಹಳ ಅನಾದಿ ಕಾಲದಿಂದಲೂ ಕೂಡ ನಡೆದುಕೊಂಡು ಬಂದಿರುವಂಥದ್ದು. ಇನ್ನು ಅದೇ ರೀತಿ ಹಿಟ್ಟಿನ ದೀಪ ಬೆಳಗೋದ್ರಿಂದ ಹೆಣ್ಣು ಮಕ್ಕಳಿಗೆ ಯಾರಿಗಾದರೂ ಮಾಂಗಲ್ಯ ದೋಷ ಅಥವಾ ವಿವಾಹದ ವಿಚಾರಗಳಲ್ಲಿ ನಿಧಾನ ಆಗ್ತಾ ಇದ್ದಂತಹ ಪಕ್ಷದಲ್ಲಿ ಅವ್ರಿಗೂ ಕೂಡ ಬಹಳಷ್ಟು ಶೀಘ್ರವಾಗಿ ಅವರಿಗೆ ವಿವಾಹ ಪ್ರಾಪ್ತಿಯಾಗುವಂತಹ ಒಂದು ಸಾಧ್ಯತೆಗಳು, ಅವರು ಮಾಡುವಂತಹ ಒಂದು ಪ್ರಯತ್ನಗಳಲ್ಲಿ ಸಫಲತೆ ಉಂಟಾಗುವಂತಹ ಒಂದು ವಿಶೇಷತೆ ಜಗನ್ಮಾತೆಯ ಅನುಗ್ರಹದಿಂದ ಅವ್ರಿಗೆ ಪ್ರಾಪ್ತಿಯಾಗುವಂಥದ್ದು. ಇನ್ನು ವಿವಾಹ ಆಗಿರುವಂತಹ ಹೆಣ್ಣು ಮಕ್ಕಳಿಗೆ ದೀರ್ಘ ಸುಮಂಗಲಿ ಯೋಗ ಪ್ರಾಪ್ತಿಯಾಗುವಂಥದ್ದು ಮತ್ತು ಅವರ ಒಂದು ಜೀವನದಲ್ಲಿ ಆರ್ಥಿಕ ಪ್ರಗತಿ ಉಂಟಾಗುವಂಥದ್ದು ಮತ್ತು ದಾಂಪತ್ಯ ವಿಚಾರಗಳಲ್ಲಿ ಅವರಿಗೆ ಶ್ರೇಯಸ್ಸು ಉಂಟಾಗುವಂತಹ ಒಂದು ಸಾಧ್ಯತೆ ಅತಿ ಹೆಚ್ಚಾಗಿ ಈ ಒಂದು ಹಿಟ್ಟಿನ ದೀಪವನ್ನು ಬೆಳಗುವುದರ ಮೂಲಕ ಅವರು ಪಡ್ಕೊಳ್ಬೋದಾಗಿರುತ್ತೆ. ಇನ್ನು ವಿಶೇಷವಾಗಿ ನೋಡಿ, ಈ ಒಂದು ಹಿಟ್ಟಿನ ದೀಪವನ್ನು ಮಂಗಳಗೌರಿ ವ್ರತ, ಅದೇ ರೀತಿ ವಟಸಾವಿತ್ರಿ ವ್ರತ, ಇನ್ನು ಜ್ಯೋತಿರ್ಭೀಮೇಶ್ವರದ ವ್ರತದಲ್ಲಿ ತುಪ್ಪದಿಂದ ಹಿಟ್ಟಿನ ದೀಪಗಳನ್ನು ಬೆಳಗುವುದರ ಮೂಲಕ ಅವರಿಗೆ ಆಯುಷ್ಯ, ಆರೋಗ್ಯ ಮತ್ತು ಐಶ್ವರ್ಯ ಭಾಗ್ಯ ಪ್ರಾಪ್ತಿಯಾಗುವಂಥದ್ದು. ಅದೇ ರೀತಿ ಅಪಮೃತ್ಯು ಯೋಗ ಯಾರಿಗಾದರೂ ಜಾತಕದಲ್ಲಿದ್ದರೆ ಅವರು ಕೂಡ ಈ ಒಂದು ಹಿಟ್ಟಿನ ದೀಪವನ್ನು ಬೆಳಗೋದ್ರಿಂದ ಅವರಿಗೆ ಕಂಟಕಗಳು ದೂರ ಆಗುವಂಥದ್ದು ಮತ್ತು ಶತ್ರುಬಾಧೆ ನಿವಾರಣೆ ಆಗ್ತಕ್ಕಂತಹ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ. ಇನ್ನು ಮಾಂತ್ರಿಕ ಶಕ್ತಿಗಳಾಗಿರ್ಬೋದು, ದುಷ್ಟಶಕ್ತಿಗಳಾಗಿರ್ಬೋದು, ಇವರಿಗೆ ಯಾವುದೇ ವಿಧವಾದಂತಹ ತೊಂದರೆ ಕೊಡೋದಿಲ್ಲ. ಹಿಟ್ಟಿನ ದೀಪವನ್ನು ಜಗನ್ಮಾತೆಗೆ ಬೆಳಗೋದ್ರಿಂದ ಸರ್ವದಾ ದೇವಿಯ ಒಂದು ಶ್ರೀರಕ್ಷೆಯಲ್ಲಿ ಅವರ ಒಂದು ಜೀವನ ಸಾಗುವಂತಹ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ. ಇನ್ನು ಹಿಟ್ಟಿನ ದೀಪವನ್ನು ಶಕ್ತಿ ದೇವತೆಗಳಿಗೆ ಬೆಳಗೋದ್ರಿಂದ ಅವರ ಒಂದು ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿಯಾಗುವಂಥದ್ದು ಮತ್ತು ಅವರ ಒಂದು ಸಂಕಲ್ಪದ ಪ್ರಕಾರ ಅವರಿಗೆ ಜಯಪ್ರಾಪ್ತಿಯಾಗುವಂತಹ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ. ಇದಿಷ್ಟು ಕೂಡ ಹಿಟ್ಟಿನ ದೀಪದ ಒಂದು ವಿಶೇಷತೆ ಆಗಿರ್ತಕ್ಕಂಥದ್ದು. ಮುಂದೆ ಬರುವಂತಹ ವಿಡಿಯೋಗಳಲ್ಲಿ ಇನ್ನೂ ಹಲವಾರು ಜ್ಯೋತಿಷ್ಯ ಮತ್ತು ಆಧ್ಯಾತ್ಮಿಕ ವಿಚಾರಗಳನ್ನು ತಿಳ್ಕೊಳ್ಳೋಣ ಅಂತ ತಿಳಿಸ್ತಾ, ಎಲ್ಲರೂ ಕೂಡ ನಮ್ಮ ಫೇಸ್ಬುಕ್ ಪೇಜನ್ನು ಲೈಕ್ ಮಾಡಿ, ಅದೇ ರೀತಿ ಯೂಟ್ಯೂಬ್ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ಇನ್ನು ಎಲ್ಲರಿಗೂ ಕೂಡ ಜಗನ್ಮಾತೆಯ ದಿವ್ಯ ಆಶೀರ್ವಾದ ಇರಲಿ ಅಂತ ಮತ್ತೊಮ್ಮೆ ನನ್ನ ಆರಾಧ್ಯ ದೇವತೆ ಲಲಿತಾಂಬಿಕೆಯ ಬಳಿ ಪ್ರಾರ್ಥನೆ ಸಲ್ಲಿಸುತ್ತಾ, ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶುಭಮಸ್ತು.